ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಇವತ್ತು ಆ ಅಭಿರಾಮ್ಗೆ ಬುದ್ಧಿ ಕಲಿಸದೇ ಇರೋದಿಲ್ಲ ನಾನು. ಇವನ ತಂದೆಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಬೇಕಂತೆ. ಅದೇ ಇವನು ನನ್ನ ತಂದೆ ಕೊರಳು ಪಟ್ಟಿನೇ ಹಿಡಿತಾನೆ. ಇಡಿಯಟ್. ಇಷ್ಟು ದಿನ ಹೋಗಲಿ ಬಿಡು ಅಂತ ಸುಮ್ಮನಿದ್ದಿದ್ದೇ ತಪ್ಪಾಯಿತು ನಂದು. ಈ ಯಶಸ್ವಿನಿ ವರ್ಧನ್ ಏನು ಅನ್ನೋದನ್ನು ತೋರಿಸ್ತೀನಿ ಇವತ್ತು ನಿನಗೆ ಎಂದುಕೊಂಡ ಯಶಸ್ವಿನಿ ಅನಂತ ನಿಲಯದ ಮುಂದೆ ಕಾರ್ ನಿಲ್ಲಿಸಿದಳು. ಎಂದೋ ನೋಡಿದ್ದಳವಳು ಭಾರ್ಗವರವರ ಮನೆಯನ್ನು. ಆದರೆ ಹೀಗೆ ಇಷ್ಟೊಂದು ಗಂಭೀರವಾಗಿ ಎಂದೂ ಆಗಿರಲಿಲ್ಲ ಹುಡುಗಿ. ಇಂದು ರೆಸ್ಟೋರೆಂಟಿನಲ್ಲಿ ವರ್ಧನ್ರವರ ಉಪಾಯದಲ್ಲಿ ಸಿಲುಕಿದವಳು ಅಭಿರಾಮ್ನ ಮೇಲೆ ರೋಷ ಕಾರಿದ್ದಳು. ಅದರಲ್ಲೂ ಮನೆಗೆ ಹೋದ ನಂತರ ಅವರಾಡಿದ ಮಾತುಗಳು ಅವಳನ್ನು ಇನ್ನೂ ಕೆರಳಿಸಿದ್ದವು. ತನ್ನ ತಂದೆಗೂ ತನ್ನನ್ನು ಬಿಟ್ಟರೆ ಯಾರಿಲ್ಲ. ಅಭಿರಾಮ್ ತನ್ನ ತಂದೆಗೋಸ್ಕರ ಇವಳ ತಂದೆಗೆ ತೊಂದರೆ ಕೊಡುವಾಗ ತಾನೇಕೆ ಸುಮ್ಮನಿರಬೇಕೆಂದು ಅವಿವೇಕದಿಂದ ಯೋಚಿಸಿದವಳು ಈಗ ಭಾರ್ಗವರವರಿಗೆ ತನ್ನ ಮತ್ತು ಅಭಿಯ ಜಗಳದ ಬಗ್ಗೆ ಹೇಳಲು ಬಂದಿದ್ದಳು. ಅವರಿಗೆ ಗೊತ್ತಿಲ್ಲವಲ್ಲ ಇವರಿಬ್ಬರ ಜಗಳಗಳು. ಹಿಂದಿನ ದಿನ ಅಭಿ ಭಾರ್ಗವರವರಿಗೆ ಮರ್ಯಾದೆ ಕೊಡುವುದನ್ನು ಕಂಡು ಹೆದರುತ್ತಾನೆ ಎಂದೇ ತಿಳಿದಿದ್ದಳು. ಮೇಡಮ್, ಯಾರು ನೀವು? ಯಾರು ಬೇಕಿತ್ತು? ಕೇಳಿದ ವಾಚ್ಮೆನ್ ಗೇಟ್ ತೆಗೆಯದೆ. ನಾನು ಭಾರ್ಗವ್ ಶರ್ಮರನ್ನು ನೋಡಬೇಕು ಎಂದಳು ಕೋಪದಿಂದ. ಅಪಾಯಿಂಟ್ಮೆಂಟ್ ಇದೆಯಾ ಮೇಡಮ್? ಅವನ ಕರ್ತವ್ಯ ಅದು ಕೇಳಿದ. ಇಲ್ಲ, ಕೋಪದಲ್ಲೇ ಇತ್ತು ಅವಳ ಉತ್ತರ. ಹಾಗಾದರೆ ಬಿಡೋದಿಲ್ಲ ಮೇಡಮ್ ಒಳಗೆ. ಇಲ್ಲಿ ಅಪ್ಪಣೆ ಕೇಳಿಕೊಂಡು ನಿಂತ್ಕೊಳ್ಳೋದಕ್ಕೆ ಬಂದಿಲ್ಲ ನಾನು. ತುಂಬ ಮುಖ್ಯವಾದ ವಿಷಯನ ಭಾರ್ಗವ್ ಸರ್ಗೆ ಹೇಳಬೇಕು. ತೆಗಿ ಗೇಟ್ನ, ಸಿಡುಕಿದಳು ಒಮ್ಮೆಲೆ. ಇಲ್ಲ ಮೇಡಮ್, ಬಿಡೋದಿಲ್ಲ ಎಂದನವ. ಅದೇ ಸಮಯಕ್ಕೆ ಭಾರ್ಗವರವರ ಕಾರ್ ಹಿಂದೆ ನಿಂತು ಸದ್ದು ಮಾಡಿತು. ಅವರತ್ತ ಓಡಿದ ವಾಚ್ಮೆನ್. ಯಾರದು? ಕೇಳಿದ ಅಥರ್ವ್. ಅವನ ಪಕ್ಕದಲ್ಲಿ ಭಾರ್ಗವರವರು, ಹಿಂದೆ ಆಯುಷ್ರವರು ಕುಳಿತಿದ್ದರು. ಗೊತ್ತಿಲ್ಲ ಸರ್ ಯಾರು ಅಂತ. ಯಾರೋ ಲೇಡಿ ಇದ್ದಾರೆ, ಭಾರ್ಗವ್ ಸರ್ ಹತ್ರ ಮಾತಾಡಬೇಕು ಅಂತಿದ್ದಾರೆ. ತುಂಬ ಒರಟಾಗಿ ಮಾತಾಡ್ತಿದ್ದಾರೆ ಸರ್ ಎಂದನವ. ಲೇಡಿನ? ಮಾತಾಡ್ತೀನಿ, ಗೇಟ್ ಓಪನ್ ಮಾಡು ಎಂದರು ಭಾರ್ಗವ್. ಸರಿ ಸರ್ ಎಂದವ ಓಡಿ ಹೋಗಿ, ಸರ್ ಮಾತಾಡ್ತಾರಂತೆ ಮೇಡಮ್ ನಿಮ್ಮ ಜೊತೆ, ಒಳಗಡೆ ಹೋಗಿ ಯಶಸ್ವಿನಿಗೆ ಹೇಳಿ ಗೇಟ್ ತೆಗೆದ. ಅವಳು ಗೇಟ್ ಒಳಗೆ ಹೋಗಿ ಕಾರ್ ನಿಲ್ಲಿಸಿ ಕೆಳಗಿಳಿದಳು. ಅವಳ ಹಿಂದೆಯೇ ಬಂದ ಭಾರ್ಗವರವರ ಕಾರಿನಿಂದ ಎಲ್ಲರೂ ಕೆಳಗಿಳಿದರು. ಯಶಸ್ವಿನಿಯನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವೇ. ಇವಳು ವರ್ಧನ್ ಮಗಳಲ್ವಾ? ಕೇಳಿದರು ಭಾರ್ಗವ್ ಅವಳತ್ತ ನೋಡುತ್ತಾ. ಹೌದು, ಇವಳು ಅಣ್ಣನ ಫೈಟಿಂಗ್ ಪಾರ್ಟ್ನರ್. ಇವಳ್ಯಾಕೆ ಇಲ್ಲಿಗೆ ಬಂದಿದ್ದಾಳೆ? ಮನದಲ್ಲೇ ಎಂದುಕೊಂಡ ಅಥರ್ವ್.
ಮುಂದೆ ನಡೆದ ಭಾರ್ಗವರವರು ಯಶಸ್ವಿನಿಯ ಮುಂದೆ ನಿಂತು, ನೀನು ವರ್ಧನ್ ಮಗಳಲ್ವಾ, ಬಾರಮ್ಮ ಒಳಗೆ ಎಂದು ಕರೆದರು. ಗಂಭೀರತೆ ಹೊತ್ತು ನಿಂತಿದ್ದ ಯಶಸ್ವಿನಿ ಮಾತನಾಡದೆ ಅವರ ಹಿಂದೆ ನಡೆದಳು. ಏನೋ ಆಗುತ್ತೆ ಇಲ್ಲಿ, ಅಣ್ಣ ಎಲ್ಲಿದ್ದಾನೆ? ಅವನ ಕಾರ್ ಇಲ್ಲೇ ಇದೆ ಅಂದರೆ ಅಣ್ಣ ಮನೆಯಲ್ಲೇ ಇದ್ದಾನೆ ಮನದಲ್ಲೇ ಮಾತನಾಡುತ್ತಾ ಒಳನಡೆದ ಅಥರ್ವ್. ಪೂರ್ಣ, ಪೂರ್ಣ ಕೂಗುತ್ತಾ ಸೋಫಾದತ್ತ ನಡೆದ ಭಾರ್ಗವರವರು, ಕುತ್ಕೊಳ್ಳಮ್ಮ, ನಿನ್ನ ಹೆಸರು ಯಶಸ್ವಿನಿ ಅಲ್ವಾ ಕೇಳಿದರು ಜ್ಞಾಪಿಸಿಕೊಳ್ಳುತ್ತಾ. ಹೌದು ಸರ್, ಆದರೆ ನಾನಿಲ್ಲಿ ಕುತ್ಕೊಳ್ಳೋದಕ್ಕೆ ಬಂದಿಲ್ಲ, ನಿಮ್ಮ ಮಗನ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಎಂದಳು ನಿಂತುಕೊಂಡೇ. ಅವಳ ಮಾತಲ್ಲಿನ ಗಂಭೀರತೆ ಏನೋ ವಿಷಯವಿದೆ ಎಂದು ತಿಳಿಸಿತು ಭಾರ್ಗವರವರಿಗೆ. ಆಗ ಅಥರ್ವನ ಮುಖ ನೋಡಿದರು. ಅಲ್ಲಿದ್ದದ್ದು ಅವನೇ ಅಲ್ಲವೇ ಆ ಕ್ಷಣಕ್ಕೆ? ಸ್ವಿಮ್ಮಿಂಗ್ ಪೂಲ್ ಬಳಿ ಇದ್ದ ಪೂರ್ಣ ಮತ್ತು ಅಮೃತಾರವರು ಬಂದು ನಿಂತರು. ನನ್ನ ಮಗನ ಬಗ್ಗೆನಾ? ಏನಮ್ಮ ಅದು ಕೇಳಿದ ಭಾರ್ಗವರವರ ಮಾತುಗಳು ಗಂಭೀರವಾದವು. ಅವರ ಪ್ರಶ್ನೆಗೆ ಮನೆಯನ್ನೊಮ್ಮೆ ನೋಡಿದ ಯಶಸ್ವಿನಿ, ನಿಮ್ಮ ಮಗನ್ನ ಕರೆದ್ಬಿಡಿ ಸರ್, ಅವನು ಎದುರಿಗೆ ಇದ್ದರೆ ಒಳ್ಳೇದು ಎಂದಳು. ಅಥರ್ವನನ್ನು ನೋಡಿಯೂ ಅವಳು ಮಗನನ್ನು ಕರೆಯಿರಿ ಎನ್ನುತ್ತಿರುವಳೆಂದರೆ ಅದು ಅಭಿರಾಮನ ಬಗ್ಗೆಯೇ ಎಂದು ಅರ್ಥವಾಯಿತು ಭಾರ್ಗವರವರಿಗೆ. ಅವರು ಅವನನ್ನು ಕೂಗುವ ಮೊದಲೇ, ಅಭಿ ಬಗ್ಗೆನಾ? ಏನು ಮಾಡ್ದ ಅವನು? ರೀ, ಯಾರು ಈ ಹುಡುಗಿ ಕೇಳಿದರು ಪೂರ್ಣ. ಅದೇ ಮೊದಲು ಅವರು ಯಶಸ್ವಿನಿಯನ್ನು ನೋಡಿದ್ದು. ಹಿಂದಿನ ದಿನ ಸಮಾರಂಭದಲ್ಲೂ ಅವಳು ಅವರ ಕಣ್ಣಿಗೆ ಬಿದ್ದಿರಲಿಲ್ಲ. ನಾನು ಯಾರು ಅಂತ ಭಾರ್ಗವ್ ಸರ್ಗೆ ಆಲ್ರೆಡಿ ಗೊತ್ತಿದೆ, ಇವ್ರ ಮಗ ಅಭಿರಾಮ್ಗೂ ಗೊತ್ತಿದೆ. ಸೊ ಅವನನ್ನು ಕರೆದ್ರೆ ನಾನು ಮಾತಾಡಬಹುದು ಎಂದಳು. ಅವಳ ಗಟ್ಟಿ ಮಾತುಗಳು ವಾತಾವರಣವನ್ನು ಇನ್ನೂ ಗಂಭೀರವಾಗಿಸಿದವು. ಅಥರ್ವ್ ಏನೋ ಆಗಿದೆ ಎಂದು, ಮುಂದೆ ಏನೋ ಆಗುವುದೆಂದು ಊಹಿಸುತ್ತಾ ನಿಂತ ಭಯದಲ್ಲೇ. ಅಭಿರಾಮ್ ಕೂಗಿದರು ಭಾರ್ಗವ್ ಯಾರಿಗೂ ಮಾತನಾಡಲು ಅವಕಾಶ ಕೊಡದೆ. ಇವರು ಬಂದಿದ್ದರ ಅರಿವಿಲ್ಲದೆ ಫೋನ್ ನೋಡುತ್ತಾ ಕೋಣೆಯಲ್ಲಿ ಕುಳಿತಿದ್ದ ಅಭಿರಾಮನಿಗೆ ಭಾರ್ಗವರವರ ಧ್ವನಿ ಸಿಡಿಲು ಬಡಿದಂತೆ ಕೇಳಿತು. ಅಪ್ಪ ಯಾಕಿಷ್ಟೊಂದು ಜೋರಾಗಿ ಕೂಗ್ತಿದ್ದಾರೆ ಎಂದುಕೊಂಡವ ತಕ್ಷಣ ಕೋಣೆಯಿಂದ ಹೊರಬಂದು ನೋಡಿದ ಕೆಳಗೆ. ಭಾರ್ಗವರವರ ಎದುರಲ್ಲಿ ಯಶಸ್ವಿನಿ ಕಂಡಳು. ಇವಳು ಇಲ್ಲಿ? ಅಚ್ಚರಿ ಅವನಿಗೆ. ತಡಮಾಡದೆ ಮೆಟ್ಟಿಲಿಳಿದು ಬಂದು ನಿಂತವನೇ ಯಶಸ್ವಿನಿಯನ್ನು ನೋಡಿದ. ಅವನನ್ನು ನೋಡುತ್ತಲೇ ಇನ್ನೂ ಕೋಪಗೊಂಡಳು ಅವಳು. ನನ್ನ ಮಗ ಅಭಿರಾಮ್ ಇಲ್ಲೇ ಇದ್ದಾನೆ, ಹೇಳಮ್ಮ ಏನು ಹೇಳಬೇಕು ನೀನು ಎಂದರು ಭಾರ್ಗವ್. ಇವಳ್ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಪ್ಪ, ಏನು ಹೇಳಬೇಕಂತೆ? ಅವಳನ್ನು ನೋಡಿ ಕೋಪಗೊಂಡ ಅಭಿ ಕೇಳಿದ. ಸ್ವಲ್ಪ ಹೊತ್ತಿಗೂ ಮೊದಲೇ ಇಬ್ಬರೂ ರೆಸ್ಟೋರೆಂಟಿನಲ್ಲಿ ಮುಖಾಮುಖಿ ಆಗಿದ್ದರಲ್ಲವೇ, ಆ ಕೋಪ ಅವನಲ್ಲಿ ಇನ್ನೂ ಇತ್ತು.
ಭಾರ್ಗವ್ ಸರ್, ನಾನು ನಿಮಗಿಂತ ಚಿಕ್ಕವಳು. ನನ್ನನ್ನು ನೋಡ್ತಿದ್ದ ಹಾಗೆ ನೀವು ಬಾರಮ್ಮ ಅಂತ ಮರ್ಯಾದೆ ಕೊಟ್ರಿ. ಆ ಸಂಸ್ಕಾರನ ನೀವು ನಿಮ್ಮ ಮಗನಿಗೆ ಕಲಿಸಿಲ್ವಾ ಸರ್? ಹೆಣ್ಮಕ್ಳಿಗೆ ತನಗಿಂತ ದೊಡ್ಡವರಿಗೆ ಹೇಗೆ ಮರ್ಯಾದೆ ಗೌರವ ಕೊಡಬೇಕು, ಅವ್ರ ಜೊತೆ ಹೇಗೆ ಮಾತಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿಲ್ವಾ ಸರ್ ನೀವು ಇವನಿಗೆ? ಅಭಿರಾಮ್ನನ್ನೇ ಉರಿಗಣ್ಣಿನಿಂದ ದಿಟ್ಟಿಸುತ್ತಾ ಕೇಳಿದವಳ ಮಾತಲ್ಲಿ ರೋಷವಿತ್ತು. ಅವಳ ಪ್ರಶ್ನೆಗಳು ಭಾರ್ಗವರನ್ನು ಅವಮಾನಿಸಿದಂತಿತ್ತು. ಏಯ್, ಯಾರ ಮನೆಗೆ ಬಂದು ಏನು ಮಾತಾಡ್ತಿದ್ಯಾ ನೀನು? ಕೋಪದಲ್ಲೇ ಕೇಳಿದ ಅಭಿ. ನೋಡಿ ಸರ್, ನಿಮ್ಮ ಮಗನ ಮಾತನ್ನ ಇದನ್ನೇನಾ ನೀವು ಕಲಿಸಿರೋದು ಇವನಿಗೆ? ಮತ್ತೆ ಪ್ರಶ್ನಿಸಿದಳು. ಯಾಕಮ್ಮ ಹಾಗೆಲ್ಲ ಮಾತಾಡ್ತಿದ್ಯಾ, ಏನಾಯಿತು? ಕೇಳಿದರು ಪೂರ್ಣ. ಏನಾಯಿತು? ಇಷ್ಟು ದಿನ ಏನಾಗಿದೆ ಅಂತ ನಿಮಗೆ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಅದನ್ನು ನಾನು ಹೇಳ್ತೀನಿ ಎಂದಳು ಕೈಕಟ್ಟಿ ನಿಂತು ಅಭಿಯನ್ನೇ ನೋಡುತ್ತಾ. ಇಲ್ಲಿಯೂ ಜಗಳ ಮಾಡಬೇಡ ಯಶಸ್ವಿನಿ, ಸುಮ್ಮನೆ ಹೋಗು ಅವಳನ್ನೇ ನೋಡುತ್ತಾ ಎಂದ ಅಭಿ ಗಟ್ಟಿಯಾಗಿ. ಅಭಿ, ನೀನು ಮಾತಾಡೋದನ್ನು ನೋಡ್ತಿದ್ರೆ ಯಶಸ್ವಿನಿ ನಿನಗೆ ಮೊದಲೇ ಪರಿಚಯ ಅನ್ನೋ ಥರ ಇದೆ ಕೇಳಿದರು ಭಾರ್ಗವ್. ಅವನ ಮಾತು ಯಶಸ್ವಿನಿಯ ನಡವಳಿಕೆಯೇ ಅವರಿಬ್ಬರ ಮಧ್ಯೆ ಮೊದಲೇ ಮಾತಾಗಿದೆ ಎಂದು ತಿಳಿಸಿತ್ತು. ಹಾಂ ಅಪ್ಪ, ಇವಳು ಗೊತ್ತು, ಇವಳ ಅಪ್ಪನೂ ಗೊತ್ತು. ತಂದೆ ಮಗಳು ಇಬ್ಬರಿಗೂ ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋದೇ ಕೆಲಸ ಸಿಡುಕಿದ ಅವಳನ್ನೇ ನೋಡುತ್ತಾ. ನಿನ್ನ ತಂದೆ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾರ್ ಮುಂದೆನೇ ನೀನು ನನಗೆ ಇಷ್ಟೊಂದು ಮರ್ಯಾದೆ ಕೊಡುವಾಗ, ಇನ್ನು ಅವ್ರಿಗೆ ಎದುರಿಗಿಲ್ದಿದ್ದಾಗ ನೀನು ಕೊಟ್ಟಿರೋ ಮರ್ಯಾದೆ ಏನೋ ಕಡಿಮೆ ಇಲ್ಲ ಬಿಡು. ನನಗೆ ಏನು ಅನ್ನಿಸ್ತಿದೆ ಗೊತ್ತಾ ಅಭಿ ಈಗ ಎಂದವಳು ಅವನನ್ನೇ ದಿಟ್ಟಿಸಿದಳು. ಯಾರೊಬ್ಬರೂ ಮಾತನಾಡಲಿಲ್ಲ. ನಿನ್ನ ತಂದೆ ರೂಪ ಅಷ್ಟೇ ನಿನಗೆ ಬಂದಿರೋದು, ಅವ್ರ ಗುಣ ಅಲ್ಲ ಅನ್ನಿಸ್ತಿದೆ. ಅವ್ರನ್ನ ನೋಡ್ತಿದ್ರೇ ಗೌರವ ಕೊಡಬೇಕು ಅನಿಸುತ್ತೆ. ಅವರು ಕೂಡ ಗೌರವ ಕೊಟ್ಟೆ ಮಾತಾಡ್ತಾರೆ. ಆದರೆ ನೀನು ಅವ್ರ ಗುಣದಲ್ಲಿ 1% ಕೂಡ ಇಲ್ಲ ಎಂದಳು ಚೂರು ಹೆದರದೆ. ಆ ಮನೆಯಲ್ಲಿನ ಯಾರ ಬಗ್ಗೆಯೂ ಅರಿಯದ ಈ ಹುಡುಗಿ ಇಂದು ಅಭಿ ಮತ್ತು ತನ್ನ ನಡುವಿನ ಜಗಳ ಕೋಪಕ್ಕೆ ಭಾರ್ಗವರನ್ನು ಮಧ್ಯೆ ತಂದಿದ್ದಳು. ತಾನೇ ಅವನನ್ನು ಮೊದಲು ಕೆಣಕಿ ಜಗಳಕ್ಕೆ ನಿಂತಿದ್ದಳೆಂಬುದನ್ನು ಮರೆತೇ ಬಿಟ್ಟಿದ್ದಳು. ಮೊದಲು ಏನಾಗಿದೆ ಅಂತ ಹೇಳ್ತೀಯಾ ಯಶಸ್ವಿನಿ? ಈ ಬಾರಿ ಚೂರು ಗಂಭೀರತೆ ಹೊತ್ತು ಎಂದರು ಭಾರ್ಗವ್. ಮಗನ ಬಗ್ಗೆ ಹಾಗೆಲ್ಲ ಅವಳು ಮಾತನಾಡುತ್ತಿರುವುದು ಅವರ ಮನ ಒಪ್ಪುವುದೇ? ಹೇಳ್ತೀನಿ ಸರ್, ನಿಮ್ಮ ಮಗ ಅಭಿರಾಮ್ ನಿಮ್ಮೆಲ್ಲರ ಹತ್ರ ಮುಚ್ಚಿಟ್ಟಿರೋ ಸತ್ಯನ ಹೇಳ್ತೀನಿ ಇವತ್ತು ಎಂದಳು. ಕ್ಷಣ ಬೆಚ್ಚಿದ ಅಭಿ. ಇಷ್ಟು ದಿನ ತಮ್ಮಿಬ್ಬರ ಜಗಳ ಭಾರ್ಗವರವರಿಗೆ ಗೊತ್ತಾಗಬಾರದೆಂದು ಮುಚ್ಚಿಟ್ಟಿದ್ದನಲ್ಲವೇ, ಅದನ್ನೇ ಹೇಳಲು ಬಂದಿರುವಳೆಂದು ತಿಳಿದು ಹೋಯಿತವನಿಗೆ. ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ ಯಶಸ್ವಿನಿ, ಹೋಗು ಅಂದೆ ಎಂದ ಅಭಿ ಅವಳನ್ನೇ ದಿಟ್ಟಿಸುತ್ತಾ.
ಅಭಿ ಚೀರಿದ ಭಾರ್ಗವರವರು ಸುಮ್ಮನಿರು ಎಂದರು. ಅವ ನಿಂತ ಸುಮ್ಮನೆ. ಅವರೊಮ್ಮೆ ಜೋರು ಮಾಡಿದರೆಂದರೆ ಯಾರೂ ಮಾತನಾಡಬಾರದು ಎಂದೇ ಅರ್ಥ. ತುಟಿಗಳಲ್ಲಿ ಸಣ್ಣ ನಗು ತೋರಿದ ಯಶಸ್ವಿನಿ, ನಿಮ್ಮ ಮಗ ಅಂದರೆ ಅಭಿರಾಮ್ ಭಾರ್ಗವ್ ಶರ್ಮಾ. ನಾನು ಎಲ್ಲಿರ್ತೀನೋ ಅಲ್ಲಿಗೆ ನನ್ನನ್ನು ಹುಡ್ಕೊಂಡು ಬಂದು ಜಗಳ ಮಾಡ್ತಾನೆ. ಪಬ್ಲಿಕ್ ಅಂತಾನೂ ನೋಡದೆ ನನ್ನ ಮರ್ಯಾದೆ ತೆಗೆಯೋದಕ್ಕೆ ನೋಡ್ತಾನೆ ಎಂದು ಮುಂದೆ ಹೇಳುತ್ತಿರುವಾಗಲೇ ಓಡಿ ಬಂದರು ವರ್ಧನ್ ಮನೆಯ ಒಳಗೆ. ಎಲ್ಲರ ಗಮನ ಅವರ ಮೇಲೆ ಈಗ. ಯಶು, ಇವನ ಮನೆಗೆ ಯಾಕೆ ಬಂದೆ ನೀನು? ಇದು ನನ್ನ ಶತ್ರು ಮನೆ. ಇಲ್ಲಿ ನಮ್ಮ ಉಸುರು ಕೂಡ ಬರಬಾರದು. ಬಾ ಹೋಗೋಣ ಎನ್ನುತ್ತಾ ಮುಂದೆ ಬಂದು ಮಗಳ ಕೈ ಹಿಡಿದರು. ಭಾರ್ಗವರವರ ಮೇಲಿನ ಕೋಪ ಒಂದು ಕಡೆಯಾದರೆ ಅವರ ಭಯವೂ ಒಂದು ಕಡೆ ಇವರ ಮನದಲ್ಲಿ. ಇಲ್ಲ ಅಪ್ಪ, ಇವತ್ತು ನಾನು ಎಲ್ಲನೂ ಬಗೆಹರಿಸಿನೇ ಇಲ್ಲಿಂದ ಹೊರಗೆ ಹೋಗೋದು. ಪದೇ ಪದೇ ಇವನು ನಿಮ್ಮ ಜೊತೆ ಜಗಳ ಮಾಡೋದು, ನಿಮ್ಮ ಕೈ ಮುರಿಯೋದು, ನಿಮಗೆ ಹೆದರಿಸೋದು ಮಾಡ್ತಿದ್ರೆ ನಿಮ್ಮ ಮಗಳಾಗಿ ನಾನು ಹೇಗಪ್ಪ ಸುಮ್ಮನೆ ಇರಬೇಕು? ಇವರಪ್ಪನಿಗೆ ನೀವು ಒಂದು ಮಾತಾಡಿದರೆ ಸಾಕು, ನಿಮಗೆ ಹೆದರ್ಸೋದಕ್ಕೆ ಬರ್ತಾನೆ ಅಲ್ವಾ ಇವನು? ಅಂಥದ್ರಲ್ಲಿ ಇವತ್ತು ನಿಮ್ಮ ಕೊರಳು ಪಟ್ಟಿ ಹಿಡಿದಿದ್ದಾನೆ ಅಂದಮೇಲೆ ನಾನ್ಯಾಕೆ ಸುಮ್ಮನೆ ಇರಲಿ? ಅಭಿಯನ್ನು ನೋಡುತ್ತಾ ಎಂದಳು ರೋಷದಲ್ಲಿ. ವರ್ಧನ್ರವರು ಮನೆಯಲ್ಲಿ ಎಂದ ಮಾತುಗಳು ಅವಳ ಮೇಲೆ ಪ್ರಭಾವ ಬೀರಿದ್ದವು ಅಷ್ಟೊಂದು. ಏನು ಹೇಳ್ತಿದೀಯ ಯಶಸ್ವಿನಿ ನೀನು? ಕೇಳಿದರು ಭಾರ್ಗವ್. ಇರೋದನ್ನೇ ಹೇಳ್ತಿದ್ದೀನಿ ಸರ್. ನಿಮ್ಮ ಮಗ ನಾನು ಸಿಕ್ಕಾಗಲೆಲ್ಲ ನನ್ನ ಜೊತೆ ಜಗಳ ಮಾಡಿದ್ದಾನೆ. ಒಬ್ಬಳು ಹುಡುಗಿ ಅಂತಾನೂ ನೋಡದೆ ಮೈ ಮುಟ್ಟೋದು, ರೇಗಾಡೋದು, ಬೈಯೋದೆಲ್ಲ ಮಾಡಿದ್ದಾನೆ. ಅದನ್ನೇ ಕೇಳಿದ್ದು ನಿಮಗೆ, ನಿಮ್ಮ ಮಗನಿಗೆ ನೀವು ಇದನ್ನೇ ಕಲಿಸಿದ್ದೀರಾ ಅಂತ. ಯಾಕಂದರೆ ನನಗೆ ನಮ್ಮ ಅಪ್ಪ ಜಗಳ ಮಾಡೋದನ್ನೇ ಕಲಿಸಿದಾರಂತೆ, ಹಾಗಂತ ನಿಮ್ಮ ಮಗ ಈ ಅಭಿರಾಮ್ ಭಾರ್ಗವ್ ಶರ್ಮಾ ಹೇಳ್ತಾನೆ ಎಂದಾಗ ಭಾರ್ಗವರವರ ಮುಷ್ಟಿ ಬಿಗಿಯಿತು. ತುಟಿ ಕಚ್ಚಿ ತಡೆದರು ಕೋಪವನ್ನು. ಅಭಿರಾಮ್ ಹೇಗೆಂದು ಅವರಿಗೆ ಯಾರೂ ತಿಳಿಸಬೇಕಿಲ್ಲ. ನನ್ನ ತಂದೆ ನಿಮಗೆ ಏನಾದರೂ ಅಂದರೆ ಸಾಕು, ಇವರಿಬ್ಬರು ಅವ್ರ ಮೇಲೆ ಯುದ್ಧಕ್ಕೆ ರೆಡಿ ಆಗ್ತಾರೆ ಸರ್. ಆದರೆ ಇವತ್ತು ರೆಸ್ಟೋರೆಂಟ್ನಲ್ಲಿ ನನ್ನ ತಂದೆ ಕೊರಳುಪಟ್ಟಿ ಹಿಡಿದು ಅವಮಾನ ಮಾಡಿದಾನಲ್ಲ ನಿಮ್ಮ ಮಗ, ಹಾಗಾದರೆ ಈಗ ನಾನು ನಿಮ್ಮ ಕೊರಳುಪಟ್ಟಿ ಹಿಡಿಲ್ಲ ಸರ್ ಎಂದವಳು ಭಾರ್ಗವರವರ ಮುಂದೆ ಒಂದು ಹೆಜ್ಜೆ ಇಟ್ಟಳಷ್ಟೇ. ತಕ್ಷಣ ಮುಂದೆ ಬಂದ ಅಭಿ, ಏ ಯಶಸ್ವಿನಿ ಎಂದು ಚೀರಿದ ಅವಳಿಗೆ ಕೈ ತೋರಿಸುತ್ತಾ. ಅವನ ಧ್ವನಿಗೆ ಅವಳ ಮೈ ನಡುಗಿದರೆ ಅದೇ ಕ್ಷಣ ಅವನ ಕೆನ್ನೆಗೆ ಬಾರಿಸಿದರು ಭಾರ್ಗವ್ ಕೋಪದಿಂದ. ರೀ ಎಂದ ಪೂರ್ಣರವರು ಅಭಿಯ ಪಕ್ಕದಲ್ಲಿ ನಿಂತರು ಅವನ ಕೈ ಹಿಡಿದು. ಅಪ್ಪ, ಅಣ್ಣ ಆ ಥರ ಏನೂ ಮಾಡಿಲ್ಲ, ಇವಳೇ ಅಣ್ಣನ ಹುಡ್ಕೊಂಡು ಬಂದು ಜಗಳ ಮಾಡ್ತಿದ್ಲು ಎಂದ ಅಥರ್ವ್. ಸುಮ್ಮನೆ ನಿಂತ್ಕೊಳ್ಳದೆ ಇದ್ದರೆ ನಿನ್ನ ಕೆನ್ನೆಗೂ ಬಾರಿಸ್ತೀನಿ ಅಥರ್ವೀಗ ಗುಡುಗಿದರು ಭಾರ್ಗವ್. ಅವರು ಅಭಿರಾಮನ ಕೆನ್ನೆಗೆ ಹೊಡೆದಿದ್ದನ್ನು ಕಂಡು ಅವರ ಕಂಚಿನ ಧ್ವನಿಗೆ ಬೆಚ್ಚಿದಳು ಯಶಸ್ವಿನಿ ಈಗ.
ಇಷ್ಟೊತ್ತಿನವರೆಗೂ ತಾಳ್ಮೆಯಿಂದ ಇದ್ದ ಭಾರ್ಗವರವರು ಈಗ ತೀರಾ ಗಂಭೀರವಾದರು. ಕೈ ಹಿಂದೆ ಕಟ್ಟಿ ಕಲ್ಲಂತೆ ನಿಂತವರು, ನನ್ನ ಮಗ ಅಂದರೆ ಅಭಿರಾಮ್ ಭಾರ್ಗವ್ ಶರ್ಮಾ ನಿನಗೆ ನಿಮ್ಮ ಅಪ್ಪನಿಗೆ ಮರ್ಯಾದೆ ಕೊಟ್ಟಿಲ್ಲ ಅನ್ನೋದನ್ನು ಒಪ್ಕೋತೀನಿ ಯಶಸ್ವಿನಿ ನಾನು. ಯಾಕಂದರೆ ಕೆಲವೊಮ್ಮೆ ಅವನು ಕೋಪದಲ್ಲಿ ಹಾಗೆ ಮಾತಾಡ್ತಾನೆ. ಆದರೆ ನಿನ್ನನ್ನು ಹುಡ್ಕೊಂಡು ಬಂದು ಜಗಳ ಮಾಡ್ತಾನೆ ಅಂತ ಹೇಳಿದೆ ಅಲ್ವಾ, ಆ ಮಾತು ಶುದ್ಧ ಸುಳ್ಳು. ಮೈ ಮುಟ್ಟೋದು ಅಂತ ಹೇಳಿದೆ ಅಲ್ವಾ, ಅವನು ನಿನ್ನ ಮೈ ಮುಟ್ಟಿರಬಹುದು, ಅದನ್ನೂ ಒಪ್ಕೋತೀನಿ. ಆದರೆ ಅದರಲ್ಲಿ ಕೆಟ್ಟ ಉದ್ದೇಶ ಇರೋದಿಲ್ಲ. ಯಾಕಂದರೆ ನನ್ನ ಮಗನಿಗೆ ನಾನು ಒಳ್ಳೆ ಸಂಸ್ಕಾರನೇ ಕಲಿಸಿದ್ದೀನಿ. ಒಂದು ಹುಡುಗಿ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿದೆ. ಇನ್ನು ನಿನ್ನ ತಂದೆ ನಾನು ಸಿಕ್ಕಾಗಲೆಲ್ಲ ಕೆಣಕ್ತಾರೆ, ಅದಕ್ಕೆ ನನ್ನ ಮಕ್ಕಳು ಅವನಿಗೆ ಹೆದರಿಸ್ತಾರೆ, ಅದು ನನಗೂ ಗೊತ್ತಿದೆ ಎಂದ ಭಾರ್ಗವರವರು ಭಯದಲ್ಲಿ ನಿಂತಿದ್ದ ವರ್ಧನ್ರನ್ನು ನೋಡಿದರು. ಅಂದರೆ ನಿಮ್ಮ ಮಗನ ತಪ್ಪಿಲ್ವಾ ಸರ್ ಇದರಲ್ಲಿ? ನಾನು 4 ದಿನ ಈ ಊರಲ್ಲಿ ಇರೋದಕ್ಕೆ ಬಂದಿದ್ದೆ. ವಾಪಸ್ ಬೆಂಗಳೂರಿಗೆ ಹೋಗುವಾಗ ಹೈವೇನಲ್ಲಿ ನಿಮ್ಮ ಮಗ ಅಡ್ಡ ಹಾಕಿ ತಡೆದಿದ್ದು, ಇದು ನಿಜಾನೋ ಸುಳ್ಳೋ ಕೇಳಿ ಅವನನ್ನು. ಇನ್ನು ಇವನು ಆಫೀಸಿಗೆ ನಾನು ಬಂದಾಗ ನನ್ನ ಕೈ ಹಿಡಿದು ಎಳೆದಿದ್ದಾನೆ, ಅದರಿಂದ ನನ್ನ ಕೈಗೆ ಗಾಯನೂ ಆಗಿತ್ತು, ಅದು ಸುಳ್ಳ ಅಂತ ಕೇಳಿ. ಇಷ್ಟೆಲ್ಲ ಯಾಕೆ? ನಿನ್ನೆ ನನ್ನನ್ನು ಹೆದರಿಸಿ ನನ್ನ ಕಾರ್ನಲ್ಲೇ ಸ್ಕೂಲ್ಗೆ ಡ್ರಾಪ್ ತಗೊಂಡಿದ್ದಾನೆ, ಇದು ಸತ್ಯನೋ ಇಲ್ವೋ ಕೇಳಿ. ಸ್ವಲ್ಪ ಹೊತ್ತಿಗೂ ಮೊದಲು ರೆಸ್ಟೋರೆಂಟ್ನಲ್ಲಿ ನನ್ನ ತಂದೆ ಕೊರಳ್ಪಟ್ಟಿ ಹಿಡಿದಿದ್ನೋ ಇಲ್ವೋ ಕೇಳಿ. ಒಂದೇ ಉಸಿರಿನಲ್ಲಿ ಎಂದಳು ಅಭಿಯನ್ನೇ ನೋಡುತ್ತಾ. ಅವ ಚೂರೂ ಹೆದರದೆ ಹಿಂದೆ ಕೈಕಟ್ಟಿ ಅವಳನ್ನೇ ಕೋಪದಿಂದ ದಿಟ್ಟಿಸುತ್ತಾ ನಿಂತಿದ್ದನೇ ಹೊರತು ತುಟಿ ಬಿಚ್ಚಲಿಲ್ಲ ಅವಳಾಡಿದ ಮಾತಿಗೆ ಉತ್ತರಿಸಬೇಕೆಂದು. ಅವಳು ಹೇಳುತ್ತಿರುವುದು ತನ್ನ ವಿರುದ್ಧ ಅಲ್ಲದೆ ತನ್ನ ತಪ್ಪನ್ನು ಮುಚ್ಚಿಟ್ಟು ಅವನ ಮೇಲೆ ತಪ್ಪು ಹೊರಿಸುತ್ತಿದ್ದಾಳೆಂದು ಸ್ಪಷ್ಟವಾಗಿದ್ದರೂ ಅವ ಸುಮ್ಮನೆ ನಿಂತಿದ್ದ. ಅದು ಭಾರ್ಗವರವರ ಮೇಲಿನ ಗೌರವಕ್ಕಷ್ಟೇ. ಅವರು ಗಂಭೀರವಾಗಿ ಮಾತನಾಡುತ್ತಿರುವರೆಂದ ಮೇಲೆ ಇವ ಮಾತನಾಡುವ ಅವಶ್ಯಕತೆಯೇ ಇಲ್ಲವೆಂದು ತಿಳಿದಿತ್ತವನಿಗೆ. ಹೌದಾ, ಸರಿ, ಹಾಗಾದರೆ ನನ್ನ ಮಗನದ್ದೇ ತಪ್ಪು ಒಪ್ಪಿಕೊಂಡ ಭಾರ್ಗವರವರು ಅಭಿಯತ್ತ ನೋಡುತ್ತಾ, ಅಭಿ, ಅವರಿಗೆ ನಿನ್ನಿಂದ ತೊಂದರೆ ಆಗಿದೆ, ಕ್ಷಮೆ ಕೇಳು ಎಂದರು ವರ್ಧನ್ರತ್ತ ಚೂಪು ನೋಟ ಬೀರಿ. ಅಭಿ ಭಾರ್ಗವರವರ ಮುಖ ನೋಡಿದ ತನ್ನ ತಪ್ಪಷ್ಟೇ ಇಲ್ಲವೆಂಬಂತೆ. ಮುಖ ನೋಡ್ಬೇಡ ಅಭಿ, ನೀನು ವರ್ಧನ್ ಕೊರಳುಪಟ್ಟಿ ಹಿಡಿದಿದ್ದು ತಪ್ಪು, ಈ ಹುಡುಗಿಗೆ ಮರ್ಯಾದೆ ಕೊಡದೆ ಮಾತಾಡಿದ್ದು ತಪ್ಪು. ತಪ್ಪು ಮಾಡಿದ್ಯಾ ಅಂದಮೇಲೆ ಕ್ಷಮೆ ಕೇಳಲೇಬೇಕಲ್ವಾ? ಕೇಳು ಎಂದರು ಎತ್ತಲೋ ನೋಡುತ್ತಾ. ವರ್ಧನ್ ಮತ್ತು ಯಶಸ್ವಿನಿಗೆ ಮಾತನಾಡಲು ಮಾತೇ ಇಲ್ಲದಂತಾಯಿತು ಅಲ್ಲಿ. ವಾದಿಸದೆ ಕ್ಷಮೆ ಕೇಳೆಂದಾಗ ಇನ್ನೇನು ಮಾತನಾಡಬೇಕವಳು? ಅದರಲ್ಲೂ ಭಾರ್ಗವರವರ ಗಂಭೀರತೆ ತಂದೆ ಮಗಳಿಬ್ಬರಲ್ಲೂ ಸಣ್ಣ ಭಯ ಮೂಡಿಸಿತ್ತು.
ಅವರ ಮಾತಿಗೆ ಮತ್ತೇನೂ ಮಾತನಾಡದ ಅಭಿ ಯಶಸ್ವಿನಿ ಮತ್ತು ವರ್ಧನ್ರವರ ಮುಂದೆ ನಡೆದು ಬಂದವ ಸಾರಿ ಸರ್ ಎಂದು ವರ್ಧನ್ರನ್ನು ನೋಡಿ ಎಂದು ಯಶಸ್ವಿನಿಯನ್ನು ನೋಡುತ್ತಾ ಸಾರಿ ಯಶಸ್ವಿನಿ ವರ್ಧನ್ ಎಂದ. ಅವನ ಆ ಹರಿತವಾದ ನೋಟದಲ್ಲಿ ಅವಳ ಮೇಲಿನ ಕೋಪವೂ ಇತ್ತು. ವರ್ಧನ್ ಅಸಮಾಧಾನಗೊಂಡರೆ ಯಶಸ್ವಿನಿ ಸೋತವರಂತೆ ನಿಂತುಬಿಟ್ಟಳು ಅವನ ಕ್ಷಮೆಗೆ. ಅವಳ ಕೋಪ ಮನದ ಮೂಲೆ ಸೇರಿತು ಅವಮಾನ ಎನ್ನಿಸಿ. ನನ್ನ ಮಗ ನಿಮಗೆ ಕೊಟ್ಟಿರೋ ತೊಂದರೆಗೆ ಕ್ಷಮೆ ಕೇಳಿದಾನೆ ಯಶಸ್ವಿನಿ. ಇದು ನನ್ನ ಮಗನಿಗೆ ನಾನು ಕೊಟ್ಟಿರೋ ಸಂಸ್ಕಾರ. ಇನ್ನು ಮುಂದೆ ಅವನಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ. ನಾನು ಹೇಳಿರೋ ಈ ಮಾತಿಗೆ ಅವನು ತಪ್ಪೋದಿಲ್ಲ ಎಂದರು ಭಾರ್ಗವ್. ಅಭಿರಾಮ್ ಅಲ್ಲಿ ಇನ್ನೂ ನಿಲ್ಲದೆ ಕೋಣೆಯತ್ತ ನಡೆದ ಪಟಪಟನೆ ಮೆಟ್ಟಿಲು ಹತ್ತುತ್ತಾ. ಅವನನ್ನೇ ನೋಡುತ್ತಿದ್ದ ಯಶಸ್ವಿನಿ ಕೈ ಹಿಡಿದ ವರ್ಧನ್ರವರು ಬಾ ಯಶು ಎಂದರು. ಹಾಗೆ ಒಂದು ಮಾತು ಯಶಸ್ವಿನಿ ತಡೆದರು ಭಾರ್ಗವ್. ಅವರನ್ನೇ ನೋಡಿದಳು ಯಶಸ್ವಿನಿ. ನನ್ನ ಮಗನ ತಪ್ಪನ್ನು ಗುರುತಿಸಿರೋ ಹಾಗೆ ನಿನ್ನ ತಂದೆ ಮಾಡೋ ತಪ್ಪನ್ನು ಗುರುತಿಸು ನೀನು. ಆಗ ಈ ಜಗಳ ವಾದ ಏನೂ ಆಗೋದಿಲ್ಲ. ಈ ಭಾರ್ಗವ್ ಶರ್ಮಾ ಆಗಲಿ ನನ್ನ ಮಕ್ಕಳಾಗಲಿ ಯಾವುದೇ ಕಾರಣಕ್ಕೂ ಕಾರಣ ಇಲ್ಲದೆ ಇನ್ನೊಬ್ಬರಿಗೆ ತೊಂದರೆ ಕೊಡೋದಿಲ್ಲ. ಇನ್ನು ಮುಂದೆ ಅವನು ನಿಮ್ಮ ಸುದ್ದಿಗೆ ಬರೋದಿಲ್ಲ. ನಿಮ್ಮಿಂದ ತೊಂದರೆ ಆಗೋದು ಅವನ ಕಿವಿಗೆ ಬಿದ್ದರೆ ನಾನು ಅವನನ್ನು ತಡೆಯೋದಿಲ್ಲ ಎಂದರು ಧೈರ್ಯದಿಂದ. ಅವರ ಆ ಮಾತು ಅವಳ ಕೆನ್ನೆಗೆ ಹೊಡೆದಂತಾಯಿತು. ಇನ್ನೂ ನಿಲ್ಲದೆ ಮಗಳನ್ನು ಎಳೆದುಕೊಂಡು ಹೋದರು ವರ್ಧನ್. ಅವಳು ಹೊಸ್ತಿಲು ದಾಟುವ ಮೊದಲೇ ಅಭಿರಾಮನ ಕೋಣೆಯ ಬಾಗಿಲು ರಪ್ಪೆಂದು ಮುಚ್ಚಿದ ಸದ್ದು ಕಿವಿಗೆ ಬಿದ್ದಿತು. ತಂದೆ ಮಗಳಿಬ್ಬರೂ ಹೊರಟ ನಂತರ ಸೋಫಾದಲ್ಲಿ ಕುಳಿತರು ಭಾರ್ಗವ್ ಹಣೆಯ ಮಧ್ಯೆ ಕೈ ಬೆರಳಿಟ್ಟು. ಆ ತುಂಬಿದ ಕುಟುಂಬದಲ್ಲಿ ಮೌನ ತಳೆದವು ಆ ಕ್ಷಣಗಳು. ಯಾವುದು ಸರಿ ಯಾವುದು ತಪ್ಪು ಎಂದು ತಿಳಿಯದ ಯಶಸ್ವಿನಿ ಶಾಂತವಾಗಿದ್ದ ಸಮುದ್ರದಲ್ಲಿ ಅಲೆಗಳನ್ನೆಬ್ಬಿಸಿ ಹೋಗಿದ್ದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.